ನೀವು ಐದನೇ ಹಂತವನ್ನು ನೋಡಿದರೆ ಇದು ಮಹಿಳೆಯರಿಗೆ ಉಪಯುಕ್ತವಾಗುತ್ತದೆ. ಇದು ಅಡುಗೆಮನೆಯನ್ನು ಸಂಘಟಿಸುವ ಬಗ್ಗೆ. ನಮ್ಮಲ್ಲಿ ಹೆಚ್ಚಿನ ತಾಯಂದಿರು, ನಿಮಗೆ ಗೊತ್ತಿರುವಂತೆ, ತಮ್ಮ ಸಮಯದ ಮೂರನೇ ಭಾಗವನ್ನು ಅಡುಗೆಮನೆಗಳಲ್ಲಿ ಕಳೆಯುತ್ತಾರೆ. ಅವರು ಅನೇಕ ಕಷ್ಟಗಳನ್ನು ಎದುರಿಸುತ್ತಾರೆ. ಮುಖ್ಯವಾಗಿ ಅವರ ಸಂಗ್ರಹಣಾ ಸ್ಥಳಗಳು ಸುಲಭವಾಗಿ ಲಭ್ಯವಿರುವಂತಿಲ್ಲ. ಸುಲಭವಾಗಿ ತಲುಪಬಹುದಾದ ಸಂಗ್ರಹಣೆಯನ್ನು ಇಡುವ ಪ್ರಯತ್ನ ಮಾಡಿ. ಮುಖ್ಯವಾಗಿ ಒಂದು ದಿನ ಮೀಸಲಿಟ್ಟು ಒಂದು ರ್ಯಾಕ್ ಮತ್ತು ಶೆಲ್ಫ್ ಅನ್ನು ಆ ಸ್ಥಳದಲ್ಲಿ ಜೋಡಿಸಿ ಅವರು ಬಳಸುವ ವಸ್ತುಗಳನ್ನು ಸುಲಭವಾಗಿ ತಲುಪುವಂತೆ ಇಡಿ. ಈ ರೀತಿಯಲ್ಲಿ ಅವರು ವಸ್ತುಗಳನ್ನು ತೆಗೆದುಕೊಳ್ಳಲು ಎಳೆಯಬೇಕಾಗಿಲ್ಲ, ಬಾಗಬೇಕಾಗಿಲ್ಲ. ಒಂದು ಸಮೀಕ್ಷೆಯ ಪ್ರಕಾರ ಇವರಿಗೆ ಬಿದ್ದುವ ಘಟನೆಗಳಲ್ಲಿಯೂ 30% ಅಡುಗೆಮನೆಗಳಲ್ಲಿ ಸಂಭವಿಸುತ್ತವೆ. ಇದು ಮುಖ್ಯವಾಗಿ ಸಂಗ್ರಹ ಸೌಲಭ್ಯಗಳನ್ನು ವ್ಯವಸ್ಥೆ ಮಾಡಲಾಗಿಲ್ಲ ಮತ್ತು ನೆಲೆಗಳು ಜಾರಿ ಹೋಗುವಂತಹವುಗಳಾಗಿರುವುದರಿಂದ ಆಗುತ್ತದೆ. ನಾವು ಜಾರಿ ಹೋಗುವ ನೆಲೆಗಳ ಮಾತನಾಡುವಾಗ ಅದು ಬಹುಪಾಲು ಅಡುಗೆಗೆ ಬಳಸುವ ಎಣ್ಣೆ ಮತ್ತು ಇತರ ಕಾರಣಗಳಿಂದ. ಹೌದು, ಅದು ನೆಲದ ಮೇಲೆ ಇರುತ್ತದೆ. ನಾವು ಇದನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸದಿದ್ದರೆ ಅಡುಗೆ ಮನೆಯಲ್ಲಿ ನೆಲ ಎಣ್ಣೆಯಾಗಿ ಅಂಟಿಕೊಳ್ಳುವಂತೆ ಮತ್ತು ಜಾರಿ ಹೋಗುವಂತೆ. ಆ ಸ್ಥಳದಲ್ಲಿ ಚೌಕಟ್ಟು ಅಥವಾ ಕಾರ್ಪೆಟ್ ಇಡಿ ಮತ್ತು ಅದನ್ನು ನಿಯಮಿತವಾಗಿ ತೊಳೆಯಿರಿ. ಎರಡನೆಯದಾಗಿ ಉಪಕರಣಗಳ ಸುರಕ್ಷತೆ. ಅಲ್ಲಿ ಓವನ್ಗಳು, ಮಿಕ್ಸರ್ಗಳು ಮತ್ತು ಗ್ರೈಂಡರ್ಗಳು ಹೀಗೆ ಅನೇಕ ಉಪಕರಣಗಳಿವೆ. ಅವುಗಳೆಲ್ಲವೂ ಹೆಚ್ಚಿನ ವಿದ್ಯುತ್ ಶಕ್ತಿಯನ್ನು ಬಳಸುವ ಉಪಕರಣಗಳಾಗಿವೆ. ಅವುಗಳ ವೋಲ್ಟೇಜ್ ಕೂಡ ತುಂಬಾ ಹೆಚ್ಚಿರುತ್ತದೆ. ಒಂದು ದೊಡ್ಡ ಸ್ವಿಚ್ ಅಥವಾ ಆನ್ ಆಫ್ ಬಟನ್ ಇಡುವುದು ಉತ್ತಮ. ಸ್ವಯಂಚಾಲಿತ ಶಟ್ ಆಫ್ ಮೀಟರ್ಗಳನ್ನು ಇಲ್ಲಿ ಇಡುವುದು ಬಹಳ ಉಪಯುಕ್ತವಾಗುತ್ತದೆ. ಮೂರನೆಯದಾಗಿ ನಾವು ಮೂರ್ಛೆಯಾದ ವಸ್ತುಗಳನ್ನು ಪರಿಗಣಿಸಬೇಕು. ಮುಖ್ಯವಾಗಿ ನಾವು ಅಡುಗೆಮನೆಯಲ್ಲಿ ಬಳಸುವ ಮೂರ್ಛೆಯಾದ ವಸ್ತುಗಳು, ಉದಾಹರಣೆಗೆ ಚಾಕುಗಳು ಮತ್ತು ಕತ್ತರಿ, ಇವುಗಳನ್ನು ಯಾವಾಗಲೂ ಸಂಪೂರ್ಣವಾಗಿ ಮಕ್ಕಳ ಕೈಗೆಟುಕದಂತೆ ಇಡಬೇಕು. ಮತ್ತೊಂದೆಂದರೆ ಅವುಗಳನ್ನು ಬಳಸಿದ ನಂತರ ಅವುಗಳನ್ನು ಸುಲಭವಾಗಿ ಅವುಗಳಿಗಾಗಿಯೇ ನಿಗದಿಪಡಿಸಿದ ಸಂಗ್ರಹಣೆ ರ್ಯಾಕ್ಗೆ ಹಿಂತಿರುಗಿಸಿ ಇಡುವುದು ಅತ್ಯಗತ್ಯ.